ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ನಮ್ಮ ಯುನಿಕ್ ಟೆಫರ್ ಬ್ಲೈಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನಾನು ಸಂಜಯ್ ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ ಇವತ್ತಿನ ಒಂದು ಟುಟೋರಿಯಲ್ಲಿ ನೀವು ಜಿಯೋ ಟಿ ವಿ ಬಗ್ಗೆ ತಿಳ್ಕೊಳ್ಳೋಣ ಜಿಯೋ ಟಿವಿಯಲ್ಲಿ ಯಾವ ರೀತಿಯಾಗಿ ಒಂದು ಕೆಲವೊಂದು ಸೆಟ್ಟಿಂಗ್ಸು ಮತ್ತು ಯಾವ ರೀತಿಯಾಗಿ ನಮಗೆ ಬೇಕಾಗಿರೋ ಶೋನ ವಾಚ್ ಮಾಡೋದು ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ಟುಟೋರಿಯಲಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸ್ನೇಹಿತರೆ ಬನ್ನಿ ಇವತ್ತಿನ ಒಂದು ಟ್ಯುಟೋರಿಯಲ್ನ ಸ್ಟಾರ್ಟ್ ಮಾಡೋಣ ಈಗ ನಾನು ಜಿಯೋ ವಿ ಓಪನ್ ಮಾಡ್ತೀನಿ ಹಾಂ ಜಿಯೋ ಟಿ ವಿ ಓಪನ್ ಮಾಡ್ತೀನಿ ಅದ್ರ ಮೇಲೆ ಕ್ಲಿಕ್ ಮಾಡೋಣ ಅಲ್ಲಿ ನಮಗೆ ನ್ಯಾವಿಗೇಷನ್ ಡೋರ್ ಅಂತ ಸಿಗುತ್ತೆ ಅದರೊಳಗೆ ಹೋಗಬೇಕು ನ್ಯಾವಿಗೇ ಸ್ಟಾರ್ಟಿಂಗಲ್ಲೇ ಸಿಗುತ್ತೆ ಅದರೊಳಗೆ ಹೋಗೋಣ ಹಾಂ ಓಕೆ ಅಲ್ಲಿ ನ್ಯಾವಿಗೇಷನ್ ಡೋರಲ್ಲಿ ಕೆಲವೊಂದು ಸೆಟ್ಟಿಂಗ್ಸ್ ಇದೆ ಅದನ್ನು ತಿಳಿಸ್ಕೊಡ್ತೀನಿ ಫ್ಲ್ಯಾನ್ಸ್ ಆ್ಯಂಡ್ ಆಫರ್ಸ್ ಅಂತ ಆಫರ್ಸ್ ಅಂತ ಇದೇನು ಬೇಡ ಹಾಂ ಫೇವ್ರೆಟ್ ಚಾನಲ್ಸ್ ಅಂತ ಇದೆ ಇದರಲ್ಲಿ ನಾವು ಯಾವುದಾದ್ರು ನಮಗೆ ಬೇಕಾಗಿರೋ ಫೇವ್ರೆಟ್ ಚಾನೆಲ್ನ ಆ್ಯಡ್ ಮಾಡ್ಕೋಬೋದು ಲೈಕ್ ಕಲರ್ಸ್ ಕನ್ನಡ ಜಿ ಕನ್ನಡ ಸ್ಟಾರ್ಸ್ ವರ್ಣ ಉದಯ ಟಿ ವಿ ಉದಯ ಕನ್ನಡ ಉದಯ ಮ್ಯೂಸಿಕ್ ಬೇರೆ ಬೇರೆ ಎಲ್ಲ ಯೂಟ್ಯೂಬ್ ಚಾನಲ್ಸ್ ಸಾರಿ ಸ್ಯಾಟಲೈಟ್ ಚಾನಲ್ ಇರುತ್ತಲ್ಲ ಅದನ್ನೆಲ್ಲ ನಾವು ಗೆ ಆ್ಯಡ್ ಮಾಡ್ಕೋಬೋದು ನೆಕ್ಸ್ಟು ಮೈ ರೆಕಾರ್ಡಿಂಗ್ಸ್ ಅಂತ ಇದೆ ಅಲ್ಲ ಇಲ್ಲಿ ನಾವು ಯಾವುದಾದ್ರೂ ಪ್ರೋಗ್ರಾಮ್ ನೋಡಬೇಕಾದ್ರೆ ರೆಕಾರ್ಡಿಂಗ್ ಮಾಡಿದರೆ ಅದು ಇಲ್ಲಿ ಇದರಲ್ಲಿ ಇರುತ್ತೆ ನಾವು ವಾಚ್ ಲಿಸ್ಟ್ ಅಂದ್ರೆ ನಾವೇನಾದರೂ ನೋಡಬೇಕು ಅನ್ನೋದಾದ್ರೆ ಇದರಲ್ಲಿ ವಾಚ್ ಲಿಸ್ಟ್ ಆ್ಯಡ್ ಮಾಡ್ಕೋಬಹುದು ಸೆಟ್ಟಿಂಗ್ಸ್ ಅಂತ ಇದೆ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಅದ್ ಮುಂದೆ ಏನಿದೆ ನೋಡೋಣ ಫೀಡ್ಬ್ಯಾಕ್ ಸಪೋರ್ಟ್ ಜಿಯೋ ರೀಚಾರ್ಜ್ ಅಂದ್ರೆ ರೀಚಾರ್ಜ್ ಮಾಡ್ಕೋಬಹುದು ಇದ್ರ ಮೂಲಕ ಜಿಯೋ ಎಂಗೇಜ್ ಅಂತ ಇದೆ ಪ್ರೈವೇಸಿ ಪಾಲಿಸಿ ಅಂತ ಇದೆ ಟರ್ಮ್ಸ್ ಅಂಡ್ ಕಂಡೀಷನ್ ಅಂತ ಇದೆ ಓಕೆ ನಾವು ಇಷ್ಟಿದೆ सेटिंग्स ಗೆ ಹೋಗೋಣಾ ಸೆಟ್ಟಿಂಗ್ಸ್ ಬಿಲ್ ಕ್ಲಿಕ್ ಮಾಡ್ತೀನಿ ಓಕೆ ಅದೇ ಕಂಟೆಂಟ್ ಲ್ಯಾಂಗ್ವೇಜ್ ಯಾವುದು ಇದೆ ಸೆಟ್ ಮಾಡ್ಕೋಬಹುದು ಬೇಕಿದ್ರೆ ನೀವು ನೋಡಿ 1 2 ಹಿಂದಿ ಇಂಗ್ಲಿಷ್ ಇದು ಸೆಟ್ ಮಾಡ್ಕೋಬಹುದು ಬ್ಯಾಕ್ ಬರ್ತೀನಿ Image, report, okay, sorry. Five G plus plus. Read upgrade image. Four fifty. Winter section concludes. Oh, but twelve ten PM, December. Five, three thirty PM. Cocoa launcher. Open GOTV. GOTV. Winter section concludes. Both houses. Four fifty PM. Wind. Twelve ten PM. Five, three thirty PM. GOU's band. When you. Other channels. I like to do that. Selected. Sbg. Sbg image. Share. None matter. I do a navigation. Sbg image. image. Watch list. Special up. ಓಕೆ ಸೆಟ್ಟಿಂಗ್ ಓಪನ್ ಮಾಡೋಣ ಓಕೆ ಡಾರ್ಕ್ ಮೂಡ್ ಅಂತ ಇದೆ ನೀವು ಇಟ್ಕೊಳ್ಳಿ ಪ್ಲೇ ಆನ್ ಓಮ್ ಅಂತ ಇದೆ ಇದನ್ನು ಬೇಕಿದ್ರೆ ಇಟ್ಕೊಳ್ಳಿ ಇದು ಏನೋ ಬೇಡ ನಮಗೆ ಹಾಂ ಡೇಟಾ ಯೂಸೇಜ್ ಅಂತ ಇದೆ ಆಮೇಲೆ ಔಟ್ ಅಂತ ಇದೆ ಇಷ್ಟಿದೆ ಸ್ನೇಹಿತರೆ ಡೇಟಾ ಯೂಸೇಜ್ ಅಲ್ಲಿ ಹೋಗೋಣ ಇಲ್ಲಿ ನಮಗೆ ಎಷ್ಟು ಎಷ್ಟು ಬೇಕು ಮೀಡಿಯಂ ಬೇಕಾ ಲೋ ಬೇಕಾ ಹೈ ಬೇಕಾ ಎಲ್ಲ ಸೆಟ್ ಮಾಡ್ಕೊಳ್ಳಿ ಲೋ ಇದೆ ಮೀಡಿಯಂ ಇದೆ ನಾನು ಬೇಸಿಕ್ ಸೆಟ್ ಮಾಡಿದ್ದೀನಿ ಮೀಡಿಯಂ ಸೆಟ್ ಮಾಡಿದ್ದೀನಿ ಐ ಎಲ್ಲ ಇದೆ ನೀವು ಚೆಕ್ ಮಾಡ್ಕೊಳ್ಳಿ ಹಾ ವಿಡಿಯೋ ಕ್ವಾಲಿಟಿ ಚೇಂಜ್ ಆಗಿದೆ ಈ ಇಷ್ಟು ಇದು ಒಂದು ಸೆಟ್ಟಿಂಗ್ ಸ್ನೇಹಿತರ ನೆಕ್ಸ್ಟ್ ಸರ್ಚ್ ನಾವು ವಾಚ್ ಮಾಡಿ ಮಾಡೋಣ ನಾವು ನ್ಯಾವಿಗೇಷನ್ ಡೋರ್ ಪಕ್ಕದಲ್ಲೇ ಸರ್ಚ್ ಮಾಡಿದರೆ ಅಲ್ಲಿ ನಮಗೆ ಬ್ಯಾಕ್ ಬರೋಣ ಒಂದು ನಿಮಿಷ ಓಕೆ ಬ್ಯಾಕ್ ಬರ್ತಾ ಇದೀನಿ ಓಕೆ ಅಲ್ಲಿ ನಮಗೆ ಸರ್ಚ್ ಅಂತ ಸಿಗುತ್ತೆ ನೋಡಿ ಓಪನ್ ನಾವಿಗೇಷನ್ ಡೋ ಸ್ಟಾರ್ಟಿಂಗ್ ಅಲ್ಲೇ ಸಿಗುತ್ತೆ ಅಲ್ಲಿ ಸ್ವೈಪ್ ಮಾಡ್ಕೊಂತ ಬಂದ್ರೆ ಸರ್ಚ್ ಅಂತ ಸಿಗುತ್ತೆ ಸರ್ಚ್ ನಾವು ಯಾವ್ದ್ರಲ್ಲಿ ಬೇಕಾದ್ರೂ ಸರ್ಚ್ ಮಾಡ್ಕೋಬಹುದು ಇವಾಗ ನಾನು ಇವಾಗ ನಾನು ಯಾವ್ದಾದ್ರು ಒಂದು ಸರ್ಚ್ ಮಾಡ್ತೀನಿ ಕಲರ್ಸ್ ಕನ್ನಡ ಅಂತ ಸರ್ಚ್ ಮಾಡ್ತೀನಿ ಕಲರ್ಸ್ ಕನ್ನಡ ಓಕೆ ಅದು ತಗೊಂಡಿದೆ ನೋಡೋಣ ಸ್ವೈಪ್ ಮಾಡ್ಕೊಳ್ತಾ ಹೋದ್ರೆ ಕಲರ್ಸ್ ಕನ್ನಡ ಅಂತ ಟೈಪ್ ಆಗಿದೆ ನಾವು ಸ್ವೈಪ್ ಮಾಡ್ಕೊಳ್ತೀವಿ ನೋಡಿ ಕಲರ್ಸ್ ಕನ್ನಡ ಎಚ್ ಡಿ ಅಂತ ಇದೆ ಎಸ್ ಡಿ ಅಂತ ಇದೆ ಕಲರ್ಸ್ ಕನ್ನಡ ಸಿನಿಮಾ ಅಂತ ಇದೆ ಬೇರೆ ಬೇರೆ ಎಲ್ಲಿದೆ ಕಲರ್ಸ್ ಕನ್ನಡ ಎಚ್ ಡಿ ಮೇಲೆ ಕ್ಲಿಕ್ ಮಾಡೋಣ ನೋಡಿ ಪ್ಲೇ ಆಗುತ್ತೆ ಇವಾಗ ಒಂದ್ ಮಿನಿಟ್

ಸಾಗುವಾಗ ಸದಾ ನಿಮ್ಮ ಜೊತೆ ಅಮೃತ್ೋಣಿ ಆಯಿಲ್ ಸ್ಕೂಲಲ್ಲಿ ಎಲ್ಲರೂ ನನ್ನನ್ನು ಕೊಳ್ಳಿ ಕೊಳ್ಳಿ ಅಂತ ಚುಡಾಯಿಸ್ತಾರೆ ನೀನೆಲ್ಲಿ ಕುಳ್ಳಿ ಇದ್ದಿ ನೀನುಷತ್ತರವಾಗಿ ಅಡ್ವರ್ಟೈಸ್ಮೆಂಟ್ ಇದೆ ಸಾರಿ ಅದು ಪ್ಲೇ ಆಗ್ತಾ ಇದೆ ಸ್ನೇಹಿತರೆ ಅಡ್ವರ್ಟೈಸ್ಮೆಂಟ್ ಇದೆ ನಾನು ಜಿಯೋ ಟಿವಿಗೆ ಹೋಗೋಣ ಈಗ ಓಕೆ ಜಿಯೋ ಟಿವಿ ಓಪನ್ ಮಾಡಿದಾಗ ನೋಡಿ ಪ್ಲೇ ಆಗ್ತಾ ಇದೆ ನಾವು ಸ್ವೈಪ್ ಮಾಡ್ಕೊಳ್ತಾ ಹೋದಾಗ ಶೇರ್ ವಿತ್ ಅಸ್ ಅಂತ ಸಿಗುತ್ತೆ ನಿಮಿಷ ಶೋ ಮೋರ್ ಅಂತ ಸಿಗುತ್ತೆ ಅದೆಲ್ಲ ಇರಲಿ ಅದೇನು ಬೇಕಾಗಲ್ಲ ನಮಗೆ ವಾಚ್ ಲಿಸ್ಟ್ ಅಂತ ಇದೆ ನೋಡಿ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ವಾಚ್ ಲಿಸ್ಟಿಗೆ ಮಾಡಬಹುದು ನೋಡಿ ಹಾ ಲಕ್ಷ್ಮೀ ಬರಮ್ಮ ನಮ್ದು ವಾಚ್ ಲಿಸ್ಟಿಗೆ ಆ್ಯಡ್ ಆಗಿದೆ ಅಂತ ಬಂದಿದೆ ನೆಕ್ಸ್ಟ್ ರೆಕಾರ್ಡ್ ಅಂತ ಇದೆ ಮೇಲೆ ಕ್ಲಿಕ್ ಮಾಡಿದ್ರೆ ರೆಕಾರ್ಡ್ ಅಂತ ಇದೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆಗುತ್ತೆ ಇದು ಪ್ರೋಗ್ರಾಮು ಶೇರ್ ಅಂತ ಇದೆ ನಾವು ಯಾರಿಗ ಬೇಕಾದ್ರೂ ಶೇರ್ ಮಾಡಬಹುದು ರಿಪೋರ್ಟ್ ಮಾಡಬಹುದು ಚಾನಲ್ ಲೋಗ ಅಂತ ಇದೆ ಹಾ ಆಡ್ ಟು ಫೇವರೇಟ್ ನೋಡಿ ಇದನ್ನ ನಾನು ಫೇವರೇಟ್ ಮಾಡ್ತೀನಿ ಆ ಕಲರ್ಸ್ ಕನ್ನಡ HD has been your favorite priest ಅಂತ ಇದೆ ಓಕೆ ಇಷ್ಟ ಇದೆ ಸ್ನೇಹಿತರೆ ಈಗ ಬ್ಯಾಕ್ ಬರೋಣ ಮತ್ತೆ ನ್ಯಾವಿಗೇಷನ್ ಡೋರಲ್ಲಿ ಹೋದರೆ

ಚಲ ಇದ್ರೆ ಸ್ನೇಹಿತರೆ ಇನ್ನು ಸರ ಬ್ಯಾಕ್ ಬರಬೇಕು ಒಂದು ನಿಮಿಷ ಮೇಲೇ ಮೆಲೆ ಓಪನ್ ನಾವಿಗೇಷನ್ ಡೋರ್ ಅಲ್ಲಿ ಹೋಗಾದಾಗ ಇಲ್ಲಿ ಫೇವ್ರೆಟ್ ಚಾನಲ್ ಅಂತ ಇದು ತೋರಿಸಿದ್ನಲ್ಲ ನೋಡಿ ಫೇವ್ರೆಟ್ ಚಾನಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲ ನಾನು ನೋಡಿ ಕಲರ್ಸ್ ಕನ್ನಡ ಎಚ್ ಡಿ ನಾನು ಈಗ ಆಲ್ರೆಡಿ ಫೇವ್ರೆಟ್ ಮಾಡಿದ್ದೀನಿ ಆಮೇಲೆ ಬೇರೆ ಬೇರೆ ಇದೆ ನೋಡಿ ಎಸ್ ಟಿ ಜಿ ಕನ್ನಡ ಎಲ್ಲ ಇದೆ ಬ್ಯಾಕ್ ಬರೋಣ ಇನ್ನೆಷ್ಟು ನಾನು ರೆಕಾರ್ಡಿಂಗ್ ಯಾವುದು ಮಾಡಿಲ್ಲ ನೋಡೋಣ ಯಾವ್ದಾದ್ರೂ ಇದೆ ನಾಟ್ ರೆಕಾರ್ಡಿಂಗ್ ಎನಿ ಪ್ರೋಗ್ರಾಮ್ ಸೆಟ್ ಅಂತ ಬರ್ತಾ ಇದೆ ನೆಕ್ಸ್ಟ್ ಬ್ಯಾಕ್ ಬರೋಣ ವಾಚ್ ಲಿಸ್ಟ್ ಒಳಗೆ ಹೋಗೋಣ ನೋಡಿ ನಾವು ಯಾವುದು ವಾಚ್ ಲಿಸ್ಟ್ ಇನ್ನು ಇದು ಮಾಡಿಲ್ಲ ಅಂತ ಇದೆ ಇದು ಇವತ್ತಿನ ಒಂದು ಒಂದು ಟ್ಯುಟೋರಿಯಲ್ ಸ್ನೇಹಿತರೆ ಇದು ನಿಮಗೆ ಈ ಟ್ಯೂಟೋರಿಯಲ್ ಇಷ್ಟ ಆದ್ರೆ ನೀವು ಶೇರ್ ಮಾಡಿ ಮತ್ತೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಂದಿಗೂ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇದು ಇಷ್ಟ ಆಗಲಿಲ್ಲ ಅಂದ್ರೆ ಈ ಒಂದು ಟ್ಯುಟೋರಿಯಲ್ ಲೈಕ್ ಡಿಸ್ಲೈಕ್ ಮಾಡಿ ಇಷ್ಟ ಆದ್ರೆ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಟ್ಯುಟೋರಿಯಲ್ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ ನೆಕ್ಸ್ಟ್ ಟುಟೋರಿಯಲ್ ಸಿಗೋಣ